Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರಿ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇದು ಪೈರೈಟ್ ರಿಂಗ್, ತುಂಬ ಜನ ಕೇಳ್ತಾ ಇದ್ರಿ ತೋರಿಸಿ ಅಂತ. This is pyrite ring. Okay, ಇವತ್ತಿನ ಟಾಪಿಕ್ ಗುರು ಸಾಯಿಬಾಬಾ ಅವರಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ಈಗಿನ ನಿಮ್ಮ ಪ್ರೆಸೆಂಟ್ ಪರಿಸ್ಥಿತಿಗಾಗಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಎರಡು ಆಪ್ಷನ್ಸ್ನ ಇಟ್ಟಿದ್ದೀನಿ. ನಂಬರ್ ಒನ್ ಪಿರಾಮಿಡ್. ಇದು ಸ್ಟಡಿ ಪಿರಾಮಿಡ್ ಅಂತಲೂ ಹೇಳಬಹುದು ಅಥವಾ ಸೆವೆನ್ ಚಕ್ರ ಪಿರಾಮಿಡ್ ಅಂತಲೂ ಹೇಳಬಹುದು. ಸೆವೆನ್ ಚಕ್ರ ಮಾಲಾ, ನಂಬರ್ 2 ಸೆವೆನ್ ಚಕ್ರ ಮಾಲಾ. ಇದು ಬ್ಯೂಟಿಫುಲ್ ಆಗಿದೆ. ಸೊ ತುಂಬ ಜನ ಇದನ್ನು ಪರ್ಚೇಸ್ ಮಾಡಿ ಇನ್ಫಾರ್ಮ್ ಮಾಡಿದ್ದೀರಾ ತುಂಬ ಚೆನ್ನಾಗಿದೆ ಅಂತ. See, this is seven ಚಕ್ರ ಮಾಲಾ. ಸೊ ಇದು ಆಪ್ಷನ್ 2. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ ಆಮೇಲೆ ಒಂದು ಆಪ್ಷನ್ನ ಚೂಸ್ ಮಾಡಿ ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, option 1, group number 1. ಯಾರು ಈ ಬ್ಯೂಟಿಫುಲ್ ಪಿರಾಮಿಡ್ನ ಚೂಸ್ ಮಾಡಿದ್ರಿ ನೋಡೋಣ. ಗುರು ಸಾಯಿಬಾಬಾ ಅವರಿಂದ ನಿಮ್ಮ ಪ್ರೆಸೆಂಟ್ ಪರಿಸ್ಥಿತಿಗೆ ಏನು ಸಂದೇಶ ಬರ್ತಿದೆ. ಫಸ್ಟು ನಾನು ಕಾರ್ಡ್ಸ್ನ ತಗೊಂತೀನಿ, ಆಮೇಲೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Maturity, morality, very good. Moment to moment, ಪ್ರತ್ಯಾಹಾರ, ಓಕೆ. ಸಂತೋಷ, ಓಕೆ.
The Devil, Eight of Wands, Knight of Cups. Thank you. ಈ ಕಾರ್ಡ್ನ ಶಫಲ್ ಮಾಡಿ ಲಾಸ್ಟಲ್ಲಿ ನೋಡ್ತೀನಿ. 1 and 2. Thank you. So pile number 1, Guru Saibaba ಅವರಿಂದ ನಿಮಗೆ ಏನು ಸಂದೇಶ ಬರ್ತಿದೆ ಅಂತಂದರೆ, ಫಸ್ಟ್ ಪಾಯಿಂಟ್, ಲಿಟ್ರಲಿ ನೀವು ಪ್ರೇಯರ್ ಮಾಡ್ತಾ ಇದ್ದೀರಾ. ಮೇ ಬಿ ಈ ಒಂದು ರೀಡಿಂಗ್ ನೋಡೋದಕ್ಕಿಂತ ಮುಂಚೆ ಪ್ರೇಯರ್ ಮಾಡಿದ್ರಿ ಅನ್ಸುತ್ತೆ, ಅಥವಾ ಈ ಒಂದು ರೀಡಿಂಗ್ ನೋಡ್ದಾದ್ಮೇಲೆ ದೇವಸ್ಥಾನಕ್ಕೆಲ್ಲೋ ಹೋಗಬೇಕು ಅಂತಿದ್ದೀರಾ, ಅಥವಾ ಏನಾದರೂ ಆ್ಯಕ್ಷನ್ ತಗೋಬೇಕು ಅಂತಿದ್ದೀರಾ ಟುವರ್ಡ್ಸ್ ನಿಮ್ಮ ಲೈಫ್ಗಾಗಿ. 2024ಗಾಗಿ ನೀವು ಆಲ್ರೆಡಿ ನಿಮ್ಮ ಲೈಫ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀರಾ. ಇನ್ 2023 ಮೇ ಬಿ ದೇವರ ಆಶೀರ್ವಾದ ತಗೊಳ್ಳೋದಕ್ಕೆ ನೀವು ಹೋಗ್ತಾ ಇರಬಹುದು, ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ತಾ ಇರಬಹುದು. ಇವತ್ತು ಸ್ಪೆಷಲಿ you are taking steps ನಿಮ್ಮ ಲೈಫಲ್ಲಿ 2024ಗಾಗಿ you taken steps ಅಂತ ಹೇಳ್ಬಹುದು. ಇಷ್ಟು ದಿನ ಮೇ ಬಿ ನೀವು ತೊಂದರೆಗಳನ್ನು ನೋಡಿದ್ರಿ ಅಥವಾ ಅವಮಾನಗಳನ್ನು ನೋಡಿದ್ರಿ, ಬಟ್ ಈ ಒಂದು ಸ್ಟೆಪ್ಸ್ನ ನೀವು ತುಂಬ ಕೇರ್ಫುಲ್ಲಾಗಿ ಇಡ್ತಾ ಇದ್ದೀರಾ. ಈ ಕಡೆ ಎಲ್ಲ ಸಿಟಿ ಥರ ಇದೆ, ಇದು ಬೆಟ್ಟ ಗುಡ್ಡ ಥರ ಇದೆ. ಸೊ ವೆರಿ ಟ್ರೂ ಏನಂತ ಹೇಳತ್ತೆ ಈ ಒಂದು ಕಾರ್ಡ್ ಅಂತ ಅಂದರೆ, moment to moment may be ಕೆಲವೊಬ್ಬರು ಸಿಟಿಯಿಂದ ಹಳ್ಳಿಗೆ ವಾಪಸ್ ಹೋಗ್ತಾ ಇರಬಹುದು, ಕೆಲವೊಬ್ಬರು ಹಳ್ಳಿಯಿಂದ ಸಿಟಿಗೆ ಬರ್ತಿರಬಹುದು for life change, job purpose, may be travelling. ದೇವಸ್ಥಾನಗಳಿಗೆ ತುಂಬ ವಿಸಿಟ್ ಮಾಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ, ಅಥವಾ ನಿಮ್ಮ ಫ್ಯಾಮಿಲಿಯವ್ರು ಯಾರೋ ದೇವಸ್ಥಾನಕ್ಕೆ ಟ್ರಾವೆಲ್ ಮಾಡಿದ್ದಾರೆ, ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ನಿಮ್ಮ ಮನೆಗಳಲ್ಲಿ. ಮೆಚುರಿಟಿ ಕಾರ್ಡಲ್ಲಿ ಏನು ಸಂದೇಶ ಕೊಡ್ತಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಿಮಗೆ ಕೆಲವೊಂದು ಡಿಸಿಷನ್ ತಗೊಳ್ಳುವಾಗ ರಿಯಲೈಸೇಷನ್ ಆಗಿದೆ, ಎಸ್ ಈ ಒಂದು ವಿಷಯ ನನಗೆ ಮುಂಚೆನೇ ಅನುಭವ ಆಗಿದ್ರೆ ಚೆನ್ನಾಗಿರೋದು, ಈವಾಗ ನನಗೆ ಲೇಟಾಗಿ ಅನುಭವ ಆಯಿತು, ಇದು ಸತ್ಯ ಅಸತ್ಯನ ನಾನು ತಿಳ್ಕೊಳ್ಳದೆ ಕೆಲವೊಂದು ಡಿಸಿಷನ್ ತಗೊಂಡಿದ್ದೆ, ಅದರಿಂದ ನಾನು ಬ್ಯಾಡ್ ರಿಲೇಷನಲ್ಲಿ ಸಫರ್ ಆದೆ, ಅಥವಾ ಆ ಒಂದು ವ್ಯಕ್ತಿ ನನ್ನ ಸಂಪೂರ್ಣವಾಗಿ ಯೂಸ್ ಮಾಡಿಕೊಂಡ್ರು ಮೆಂಟಲಿ, ಎಮೋಷನಲಿ, ಫೈನಾನ್ಷಿಯಲಿ, ಬಟ್ ಈಗ ನಾನೆಲ್ಲೋ ಅಲೋನ್ ಇದ್ದೀನಾ ಅನ್ನುವಂಥದ್ದು, ಅಳುವಂಥದ್ದು, ಬೇಜಾರಾಗುವಂಥದ್ದು. ಸೊ ಇದು ಏನಂತ ಹೇಳ್ತೀನಿ ಅಂದರೆ, ಕೆಲವೊಬ್ಬರಿಗೆ ಇದು ರಿಯಲೈಸೇಷನ್, ಕೆಲವೊಬ್ಬರಿಗೆ I opening ಅಂತಲೇ ಹೇಳಬಹುದು. ಎಷ್ಟೊಂದು ಸತಿ ನಾವು ಪರ್ಸನಲ್ ರೀಡಿಂಗ್ಸಲ್ಲೂ ಮೆನ್ಷನ್ ಮಾಡಿರ್ತೀವಿ, ಇದು ನಿಮಗೆ ಸೆಟ್ ಆಗೋದಿಲ್ಲ, ಈ ಒಂದು ರಿಲೇಷನ್ಶಿಪ್ಪಿಂದ ನೀವು ಆಚೆ ಬರಬೇಕಾಗತ್ತೆ, ಇದು ಟಾಕ್ಸಿಕ್ ರಿಲೇಷನ್ಶಿಪ್ ಅಂತ.
ಬಟ್ ಅವಾಗ ನನಗೆ ತುಂಬ ಜನ ಹೇಳ್ತಾರೆ, ಮೇಡಮ್ ನಾವು ತುಂಬ ಹಚ್ಕೊಂಡ್ಬಿಟ್ಟಿದ್ದೀವಿ, ನಾವು ಅದರಿಂದ ಆಚೆ ಬರೋಕ್ಕಾಗಲ್ಲ, ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ. ಸೊ ಏನಾಗತ್ತೆ ಅಂದರೆ ಅವರಾಗ ಅವರು ಬಿಟ್ಟು ಹೋಗ್ಬಿಡ್ತಾರೆ. ಆವಾಗ ನೀವು ಮುಂಚೆನೇ ನಾವು ಹೇಳ್ದಾಗೆ ನೀವು ಪ್ರಿಪೇರ್ ಆಗಿ ಈ ಒಂದು ಪ್ರೀತಿ ಅಥವಾ ಈ ಒಂದು ಸಂಬಂಧದಿಂದ ಆಚೆ ಬಂದಿದ್ರೆ ಇಷ್ಟೊಂದು ಹರ್ಟ್ ಆಗಿರಲ್ಲ. ಯಾವಾಗ ಅವರು ನಿಮ್ಮನ್ನು ಬಿಟ್ಟು ಹೋಗ್ತಾರೋ ತುಂಬ ಹರ್ಟ್ ಆಗುತ್ತೆ, ತುಂಬ ಎಮೋಷನಿಂದ ತುಂಬಿರತ್ತೆ. ಅಗೇನ್ ಇಲ್ಲಿ ಕೆಲವೊಬ್ಬರ ಲೈಫಲ್ಲಿ ಹೊಸೊಬ್ರು ಪ್ರೀತಿನ ತಗೊಂಡು ಬರ್ತಿದ್ದಾರೆ, ಪ್ರೀತಿ, ವಿಶ್ವಾಸ ಆ ರೀತಿಯಾಗಿ ನಿಮ್ಮ ಲೈಫಲ್ಲಿ ಅವ್ರು ಬರ್ತಿದ್ದಾರೆ. ಸೊ ಅವರನ್ನ ಸಹ welcome ಮಾಡ್ತಿದ್ದೀರಾ. ಬರುವಂಥ ದಿನಗಳಲ್ಲಿ ಆಧ್ಯಾತ್ಮದ ಕಡೆಗೆ ಜಾಸ್ತಿ ಇಂಟ್ರೆಸ್ಟ್ ಬರ್ತಾ ಇದೆ ಪೈಲ್ ನಂಬರ್ 1. ಆ್ಯಂಡ್ ಧ್ಯಾನ, ಯೋಗ ಇದ್ರ ಬಗ್ಗೆನೂ ನಿಮಗೆ ಆಸಕ್ತಿ ಜಾಸ್ತಿ ಇದೆ. ಸೋಷಿಯಲ್ ವೆಲ್ ಬೀಯಿಂಗ್ ಅಂತ ಹೇಳಬಹುದು. ಜನರಿಗೆ ಹೆಲ್ಪ್ ಮಾಡೋದು ನಿಮಗೆ ತುಂಬ ಇಷ್ಟ, ಜನರ ಜೊತೆ ಬೆರೆಯೋದು ನಿಮ್ಗೆ ಇಷ್ಟ, ಕಷ್ಟದಲ್ಲಿ ಇರೋರಿಗೆ ಹೆಲ್ಪ್ ಮಾಡೋದು ಇಷ್ಟ. ಆ ಥರದ್ದನ್ನು ನೀವು ಮಾಡಿದ್ದೀರಾ, ಚಿಕ್ಕ ಪುಟ್ಟದನ್ನು. ನೀವು ಅದನ್ನ ಎಲ್ಲೂ ಹೇಳ್ಕೊಂಡಿಲ್ಲ, ಎಲ್ಲೂ ಯಾವುದನ್ನು ತೋರಿಸ್ಕೊಳ್ಳೋದಿಲ್ಲ. ಮೇ ಬಿ ಅದನ್ನು ನಾವು ರಿಲೇಷನ್ಸಲ್ಲೇ ಮಾಡಿರ್ತೀವಿ, ಅಣ್ಣ ತಮ್ಮಂದ್ರಿಗೆ ಮಾಡಿರ್ತೀವಿ ಹೆಲ್ಪು, ಅವರೆಲ್ಲ ಅದನ್ನು ನೆನಪಿಸ್ಕೊಳ್ಳೋದಿಲ್ಲ. ಬಟ್ ನಿಮಗೆ ಅಂತ ಬಂದಾಗ, ನಿಮಗೆ ಹೆಲ್ಪ್ ಅಂತ ಬಂದಾಗ, you only helped yourself. So you have maturity in yourself. ನಿಮ್ಮೊಳಗಡೆನೆ ಇರುವಂತಹ ಒಂದು ದೈವತ್ವ ಅಂತ ಹೇಳಬಹುದು. ಆ್ಯಂಡ್ ನಿಮ್ಮ ಲೈಫಲ್ಲಿ ಚಿಕ್ಕ ಚಿಕ್ಕ ಆ್ಯಕ್ಷನ್ಸ್ನ ತಗೊಳ್ಳೋದನ್ನು ಸ್ಟಾಪ್ ಮಾಡಿದ್ದೀರಾ. ಇನ್ನು 2023 ಏನೋ ಒಂದು ವಿಷಯದಿಂದ ನೀವು ಸ್ಟಾಪ್ ಮಾಡಿದ್ರಿ, ಅಥವಾ ಫ್ಯಾಮಿಲಿಗೋಸ್ಕರ ಬೇಡ ಅಂತ ಸ್ಟಾಪ್ ಮಾಡಿದ್ರಿ, ಅಥವಾ ಭಯ ಪಟ್ಕೊಂಡು ಸ್ಟಾಪ್ ಮಾಡಿದ್ರಿ. ಆ ವಿಷಯನ 2024ರಲ್ಲಿ ನೀವು ಫುಲ್ಫಿಲ್ ಮಾಡ್ಕೋತಾ ಇದ್ದೀರಾ. ಅದು ನಿಮ್ಮ ಕನಸಾಗಿರಬಹುದು, ಅಥವಾ ಸ್ಟಾಪ್ ಮಾಡಿರುವಂತಹ ವಿಷಯ ಆಗಿರಬಹುದು, ಅಥವಾ ನೀವು ತಗೋತಾ ಇರುವಂಥ ಡಿಸಿಷನ್ ಆಗಿರಬಹುದು, ನ್ಯೂ ಲೈಫ್ ಆಗಿರಬಹುದು, ನ್ಯೂ ಬಿಸ್ನೆಸ್ ಆಗಿರಬಹುದು. ಅದ್ರ ಕಡೆಗೆ ನಿಮ್ಮ ಗಮನ ಜಾಸ್ತಿ ಹೋಗ್ತಾ ಇದೆ. ಆಪರ್ಚುನಿಟೀಸ್ನ ತುಂಬ ಚೆನ್ನಾಗಿ ಗ್ರ್ಯಾಬ್ ಮಾಡ್ಕೋತಿದ್ದೀರಾ ಅಂತಲೇ ಹೇಳ್ಬಹುದು. ಇನ್ನೂ ಅಡ್ವೈಸ್ ಏನಿದೆ ನಿಮಗೋಸ್ಕರ? Okay, birth or conception of child or entrepreneurs. Again ಇದು ಕಾರ್ಡ್ ಏನು ಹೇಳುತ್ತೆ ಅಂದರೆ, ಏನೋ ಒಂದು ಹೊಸ ಬರ್ತ್ ನಿಮ್ಮ ಲೈಫಲ್ಲಿ ಆಗೋದಿದೆ. ಅಗೇನ್ ಇದು ಚೈಲ್ಡ್ ಬರ್ತ್ ಆಗಿರಬಹುದು. ಇದು ಎಕ್ಸಾಕ್ಟ್ಲಿ ನಿಮಗೆ ಅಂತ ಅಲ್ಲ, ಎಕ್ಸಾಂಪಲ್ ನಿಮ್ಮ ಫ್ಯಾಮಿಲಿಯಲ್ಲಿ ಅಕ್ಕ ತಂಗಿಗೆ ಅಥವಾ ನಿಮ್ಮ ಬ್ರದರ್ಗೆ ಯಾರಿಗೋ ಒಬ್ರಿಗೆ ಒಂದು ಮಗು ಆಗಿ ಅದನ್ನು ನೀವು ವೆಲ್ಕಮಿಂಗ್ ಮಾಡ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಡ್ರೀಮ್ ಪ್ರಾಜೆಕ್ಟ್ ಅಂತ ಹೇಳಬಹುದು. ಅದು ನೀವು ಮಾಡ್ತಾ ಇರುವಂಥದ್ದು 2024ಗೆ you are preparing for that new business, new launch ಆ ಥರ, ಅಥವಾ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಾಗಿರಬಹುದು, ಅಥವಾ ನೀವು ಡ್ಯಾನ್ಸರ್, ಸಿಂಗರ್ ಆ ಥರ ಆಗಿದ್ರೆ ಆ ಥರದ್ದೇನೋ ಒಂದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಆಗಿರಬಹುದು, ಕುಕಿಂಗ್ ಚಾನಲ್ ಆಗಿರಬಹುದು, ಅಥವಾ ಕ್ಲೌಡ್ ಕಿಚನ್ ಆಗಿರಬಹುದು. ಈ ಥರದ್ದೇನೋ ಒಂದು ಹೊಸದನ್ನು ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಸ್ಟಾರ್ಟಪ್ ಅಂತ ಹೇಳಬಹುದು.
Whoa, boat again movement ಅಂತಾನೆ ಹೇಳ್ಬೋದು. Money or property through an inheritance, winning or windfall. So definitely ಈ ಒಂದು ಮೂಮೆಂಟ್ ಈ ಒಂದು ಲೈಫ್ ಟೈಮಲ್ಲಿ, ಅಂದರೆ ಈಗ ಈ ಒಂದು ರೀಡಿಂಗ್ ನೋಡ್ತಿದ್ರೆ ನೆಕ್ಸ್ಟ್ 2024 ಅಲ್ಲಿ ನೋಡ್ಬೋದು, ಲೇಟಾಗಿ ನೋಡಬಹುದು. ಯಾವಾಗ ಈ ಒಂದು ರೀಡಿಂಗ್ನ ನೋಡ್ತಿರೋ ಇಲ್ಲಿ ಎಲ್ಲ ಕಾರ್ಡು ಮೂಮೆಂಟ್ ಬಗ್ಗೆನೇ ಹೇಳ್ತು. ಫಸ್ಟ್ಗೆ ಇಲ್ಲಿ ಮೂಮೆಂಟ್ ಟು ಮೂಮೆಂಟ್ ಹೇಳಿದೆ, ಇಲ್ಲೂ ಬಂದಿದೆ ನೋಡಿ, movement and winding windfall ಅಂತ. ಮನಿ, ಪ್ರಾಪರ್ಟಿ ಥ್ರೂ ವಿನ್ನಿಂಗ್. ಇಲ್ಲಿ ಅಗೇನ್ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ, ಇದು ಸಹ ಮೂಮೆಂಟ್, ಇಲ್ಲೂ ಸಹ ಮೂಮೆಂಟ್, ಇದು ಮೂಮೆಂಟ್. ಸೊ ಇಷ್ಟು ದಿನ ಸ್ಟಕ್ ಆಗಿದ್ರಿ ಎಮೋಷನಲಿ ಅಥವಾ ಪರ್ಸನಲ್ ಇಶ್ಯೂಸಿಂದ, but now you are becoming mature and taking right decisions towards 2024 ಅಂತ ಹೇಳ್ತೀನಿ. ಸೊ ಪೈಲ್ ನಂಬರ್ 1 ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye. Hello group 2, option 2, ಯಾರು ಈ ಒಂದು 7 ಚಕ್ರ ಮಾಲಾನ ಚೂಸ್ ಮಾಡಿದ್ರಿ ನೋಡೋಣ. ಗುರು ಸಾಯಿಬಾಬಾ ಅವರಿಂದ ನಿಮಗೆ ಏನು ಮೆಸೇಜ್ ಸಿಗ್ತಿದೆ, ಏನು ಸಂದೇಶ ಸಿಗ್ತಾ ಇದೆ ಅಂತ. Laziness, <clears throat> going with the flow, yin and yang energy, integrity. Ooh, very good. Asan, Asan ಇದು, ಆಮೇಲೆ ಹಾಸನ ಅಂದ್ರು ಅಂತ ಅನ್ಕೋಬೇಡಿ. Wow, Shiva, Lord Shiva, I love Shiva. Okay, Ten of Pentacles, Queen of Swords, same card pile number 1 ಅಲ್ಲೂ ಇದೇ ಪ್ಲೇಸಲ್ಲಿ ಬಂದಿದೆ, Knight of Cups. Thank you. Pile number 2.
ಅದೇ ಫ್ಲಿಪ್ ಆಯಿತು. ಓಕೆ, ಇದು ಸೆಕೆಂಡ್ ಕಾರ್ಡ್, ಅದನ್ನು ಲಾಸ್ಟಲ್ಲಿ ನೋಡ್ತೀನಿ ನಾನು. ಸೊ ಪೈಲ್ ನಂಬರ್ 2, ನಿಮ್ಮ ಸಂದೇಶ ಏನಿದೆ ಸಾಯಿಬಾಬಾ ಅವರಿಂದ ನಿಮಗೆ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ಲೇಸಿನೆಸ್ನ ಕಮ್ಮಿ ಮಾಡಿ. ನಾನು ಹೇಳ್ತಾ ಇಲ್ಲ ಇಲ್ಲಿ ಡೈರೆಕ್ಟಾಗಿ ನೀವು ಲೇಸಿ ಇದ್ದೀರಾ ಅಂತ. ಈ ಲೇಸಿ ಇನ್ the sense, ನಾಳೆ ಮಾಡಿದ್ರಾಯ್ತು ಆ ಕೆಲಸನ, ಇವತ್ತು ಮಾತಾಡ್ಕೊಂಡು ಬರೋಣ, ಇವತ್ತು ಕೇಳ್ಕೊಂಡು ಬರೋಣ, ನಾಳೆ ಮಾಡೋಣ. ಸೊ ನೀವೇ ನೋಡ್ದಂಗೆ 2023 ಎಷ್ಟು ಫಾಸ್ಟಾಗಿ ನಮ್ಮ ಲೈಫಲ್ಲಿ ಹೋಯಿತು ಅಂತಂದರೆ, going with the flow, it's just boom ಅಂತ ಹೇಳ್ಬಹುದು. ವೆರಿ ಲೆಸ್ ಟೈಮ್ ಇರೋದು ನಮ್ಮ ಹತ್ರ. ಒಂದಿನ ನೀವು ಆ್ಯಕ್ಷನ್ ತಗೊಳಕ್ಕೆ, ಒಂದಿನ ಯೋಚನೆ ಮಾಡೋಕ್ಕೆ, ಒಂದಿನ ಪರ್ಮಿಷನ್ ಕೇಳೋಕ್ಕೆ. ಸೊ ಲೈಫಲ್ಲಿ ಬೇಗ ಡಿಸಿಷನ್ಸ್ ತಗೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಕಾಂಪಿಟೇಟರ್ಸ್ ನಿಮ್ಮನ್ನ ಬೀಟ್ ಮಾಡುವಂಥ ಎಲ್ಲ ಚಾನ್ಸಸ್ಸು ಇದೆ. ಆ್ಯಂಡ್ ನಿಮ್ಮ ಫ್ಯಾಮಿಲಿಲಿ ಮದುವೆ ಅಥವಾ ಹುಡುಗ ಹುಡುಗಿ ನೋಡ್ತಾ ಇದ್ರೆ ಈ ವರ್ಷ ಅಂದರೆ ಬರುವಂಥ ದಿನಗಳಲ್ಲಿ ನಿಮಗೆ ಮದುವೆ ಫಿಕ್ಸ್ ಆಗುವಂಥದ್ದಿದೆ. ವಿತ್ ಫ್ಯಾಮಿಲಿ ಮೆಂಬರ್ಸ್ ಹೆಲ್ಪಿಂದ ಗ್ರ್ಯಾಂಡ್ ಆಗಿ ನಿಮ್ಮ ಮದುವೆ ಆಗುವಂಥದ್ದಿದೆ. No need to worry. ತುಂಬ ದಿನಗಳಿಂದ ನೀವು ಸ್ಟ್ರಗಲ್ ಮಾಡಿದ್ರಿ, ಕರೆಕ್ಟಾಗಿರುವಂಥ ಪಾರ್ಟ್ನರ್ ಸಿಗ್ತಿರ್ಲಿಲ್ಲ ನಿಮಗೆ, ಮೇ ಬಿ ಲವ್ ಫೇಲ್ಯೂರ್ಸ್ ಆಗಿರಬಹುದು. This time you are getting your better half ಅಂತಾನೆ ಹೇಳ್ಬಹುದು. ನಿಮ್ಮ ಟ್ವಿನ್ ಫ್ಲೇಮ್ ನಿಮಗೆ ಸಿಗಬಹುದು, ನಿಮ್ಮ ಸೋಲ್ಮೇಟ್ ನಿಮಗೆ ಸಿಗಬಹುದು. She or he is understanding you. ನಿಮ್ಮನ್ನ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂಥ ವ್ಯಕ್ತಿ ಆಗಿರ್ತಾರೆ. ನಿಮ್ಮ ಕಡೆಗೆ ಅವರು ಒಂದು ಹೊಸ ಆಫರ್ನ ತಗೊಂಡು ಬರ್ತಾರೆ. ನಿಮ್ಮ ಲೈಫಲ್ಲಿ ಮದುವೆ ಅನ್ನೋದನ್ನ ಆಗಿರ್ಬಹುದು, ಎಂಗೇಜ್ಮೆಂಟ್ ಅಂತ ಅನ್ನೋದಾಗಿರ್ಬಹುದು. ಇಷ್ಟು ದಿನ ನಿಮ್ಮ ವೆಯ್ಟಿಂಗ್ ಏನಿತ್ತು ಅದ್ರ ಬಗ್ಗೆ ಅದು ಎಂಡ್ ಆಗ್ತಿದೆ. ಮೇ ಬಿ ಶಿವನ ಆರಾಧನೆ ನೀವು ಮಾಡ್ತಿರ್ಬಹುದು, ಅಥವಾ ಶಿವನಿಗೇನೋ ರಿಚುವಲ್ ಮಾಡ್ತಿರ್ಬೋದು ನಿಮ್ಮ ಮದುವೆಗಾಗಿ, ಅದು ಸಹ ಫಲಿಸ್ತಾ ಇದೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ನೀವು ತುಂಬಾ ಜನಕ್ಕೆ ಪ್ರಾಮಿಸ್ ಮಾಡಿದ್ರಿ 2023ಯಲ್ಲಿ, ನಾನು ಇದನ್ನ ಮಾಡ್ಕೊಡ್ತೀನಿ, ನಾನು ಅದನ್ನ ಮಾಡ್ಕೊಡ್ತೀನಿ ಅಂತ. And you did it. Maybe partially ನೀವು ಅದನ್ನ ಮಾಡಿರಬಹುದು ಅಥವಾ ಕಂಪ್ಲೀಟಾಗಿ ಮಾಡಿರಬಹುದು. That credit is coming in 2024. ಆ ಒಂದು ಪುಣ್ಯ ಫಲ ನಿಮಗೆ 2024 ಅಲ್ಲಿ ಸಿಗ್ತಾ ಇದೆ. ಯಾವುದೋ ಒಂದು ಅಗ್ರಿಮೆಂಟ್ಗೆ ನೀವು ಸೈನ್ ಆಗ್ತಿದ್ದೀರಾ ಬರುವಂಥ ದಿನಗಳಲ್ಲಿ. ಮೇ ಬಿ ನೀವು ಮನೆ ಖರೀದಿ ಮಾಡ್ತಿರಬಹುದು, ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸೇರಿ ಯಾವುದೋ ಒಂದು ಫ್ಯಾಮಿಲಿ ಬಿಸ್ನೆಸ್ನ ಶುರು ಮಾಡ್ತಿರಬಹುದು, ಅಥವಾ ವೀಸಾ ಪಾಸ್ಪೋರ್ಟ್ ನೀವು ಅಪ್ಲೈ ಮಾಡ್ತಿರ್ಬಹುದು. ಡಾಕ್ಯುಮೆಂಟೇಶನ್ ಅಲ್ಲಿ ಬ್ಯುಸಿ ಆಗ್ತೀರಾ ಬರುವಂಥ ದಿನಗಳಲ್ಲಿ, ಸೈನ್ ಹಾಕುವಂಥದ್ದು. ಸೊ ದಯವಿಟ್ಟು ಡಾಕ್ಯುಮೆಂಟ್ಸ್ನ ಓದ್ಬಿಟ್ಟು ಸೈನ್ ಹಾಕಿ ಅಂತ ಹೇಳ್ತೀನಿ. ಆ್ಯಂಡ್ ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ may be year end trip ಅಂತ ಹೋಗ್ತಾ ಇರಬಹುದು, ಅಥವಾ ಎಲ್ಲೋ ಟ್ರಾವೆಲ್ ಮಾಡ್ತಿದ್ದೀರಾ, ಒನ್ ಡೇ ಟ್ರಿಪ್ ಆಗಿರಬಹುದು, ಎಲ್ಲೋ ರೆಸಾರ್ಟ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಾಗಿರಬಹುದು, ಅಥವಾ 2-3 ಡೇಸ್ ಲಾಂಗ್ ಟ್ರಿಪ್ ಅಂತಾನೆ ಹೇಳ್ಬಹುದು. ಸ್ಟೇ ಮಾಡುವಂಥ ಪ್ಲೇಸಸ್ಗೆ ನೀವು ಹೋಗಿ ಟೈಮ್ ಸ್ಪೆಂಡ್ ಮಾಡುವಂಥದ್ದಾಗಿರ್ಬಹುದು.
ಜೊತೆಗೆ ನಿಮ್ಮ ಬಗ್ಗೆನೇ ನೀವು ತಿಳ್ಕೊಳ್ಳುವಂಥದ್ದು ಜಾಸ್ತಿ ಇದೆ. ಮೇ ಬಿ ನಿಮ್ಮ ಇನ್ ಅಂಡ್ ಯಾಂಗ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಮೇ ಬಿ ನೀವು ಹುಡುಗಿ ಆಗಿದ್ದು ನಿಮ್ಮಲ್ಲಿ ಯಾಂಗ್ ಎನರ್ಜಿನೇ ಜಾಸ್ತಿ ಇತ್ತು ಅಂತಂದ್ರೆ ಆಲ್ರೆಡಿ ಇವರ್ ಫೀಮೇಲ್ ಆ್ಯಂಡ್ ನೀವು ಇನ್ನೂ ಸಾಫ್ಟ್ ಆಗಿ ಅಥವಾ ಯಾರಿಗೂ ಏನೂ ಅಂದೆ ಏನೂ ಮಾತಾಡದೆ ಹೇಗಿರುತ್ತೋ ಹಾಗೆ ಅದನ್ನು ಸಹಿಸ್ಕೊಂಡು ಹೋಗುವಂಥ ಸಹನಶೀಲತೆ ಆಲ್ರೆಡಿ ಇರತ್ತೆ. ನೀವು ಅದರಲ್ಲಿ ಯಾಂಗ್ ಎನರ್ಜಿನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡಿಲ್ಲ ಅಂದರೆ, ಮೇಲ್ ಎನರ್ಜಿನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಮ ಲೈಫಲ್ಲಿ ಯಾವಾಗ್ಲೂ ಹರ್ಟ್ ಸಿಗುವಂಥದ್ದು, ಯಾರಾದರೂ ಮೋಸ ಮಾಡಿ ಹೋಗುವಂಥದ್ದು, ಯಾರಾದರೂ ನಿಮ್ಮನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು ಆಗತ್ತೆ. ಸೊ ಬ್ಯಾಲೆನ್ಸ್ your energies ಅಂತ ಹೇಳ್ತೀನಿ. ಉಶ್ವಾಸ ನಿಶ್ವಾಸ ಪ್ರಾಕ್ಟೀಸ್ ಮಾಡುವಂಥದ್ದು. ಅಗೇನ್ ಶಿವ ಬಂದ್ರೇನೆ ಅರ್ಧನಾರೀಶ್ವರ. ಸೊ ಆ ರೀತಿಯ ಯೋಗಾಸನದಲ್ಲಿ ಕೆಲವೊಂದು ಪೋಸ್ಚರ್ಸ್ ಬರ್ತವೆ, ಅದನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ, ಮತ್ತೆ ಆಲೋಮ ವಿಲೋಮ ಪ್ರಾಕ್ಟೀಸ್ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ, ಸೆವೆನ್ ಚಕ್ರ ಮೆಡಿಟೇಷನ್ ಮಾಡೋದ್ರಿಂದ, ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರಿಂದ you can balance your yin and yang energy. That is most important. ನನಗಿಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್. ಅಗೇನ್ ಇಲ್ಲಿ ಇನ್ವೆಸ್ಟ್ಮೆಂಟ್ ಬಗ್ಗೆನೂ ನನಗೆ ಚಾನಲ್ ಆಗ್ತಿದೆ. ಮೇ ಬಿ ರಿಯಲ್ ಎಸ್ಟೇಟಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಇರಬಹುದು, ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಯಾರೋ ಇನ್ವೆಸ್ಟ್ ಮಾಡ್ತಾ ಇರ್ಬೋದು ರಿಯಲ್ ಎಸ್ಟೇಟಲ್ಲಿ, ಅದರಲ್ಲೂ ಸಹ ಲಾಭ ಗಳಿಸ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. Be careful, do not take risk ಅನ್ನುವಂಥ ಕಾರ್ಡ್ ಇದು. ಸೊ ಅಗೇನ್ ರಿಯಲ್ ಎಸ್ಟೇಟ್ ಅಂತ ಬರುವಾಗ ಡಾಕ್ಯುಮೆಂಟ್ ನಾನಿಲ್ಲಿ 2 ಸತಿ ಮೆನ್ಷನ್ ಮಾಡಿದ್ದೀನಿ. ಯಾವುದಾದ್ರೂ ಡಾಕ್ಯುಮೆಂಟ್ಗೆ ನೀವು ಸೈನ್ ಹಾಕಬೇಕಾದ್ರೆ ಕೇರ್ಫುಲ್ ಆಗಿ ಓದ್ಕೊಂಡು sign hockey. Again there is a eagle message, may be hidden ಏನೋ ಅದರಲ್ಲಿ ಇರುತ್ತೆ. ಸೊ ಬಿ ಕೇರ್ಫುಲ್ ಅನ್ನುವಂಥ ಮೆಸೇಜು ಬಂದಿದೆ, ದಯವಿಟ್ಟು ಓದ್ಬಿಟ್ಟು ಸೈನ್ ಹಾಕಿ. ಆ್ಯಂಡ್ ಪ್ರಾಪರ್ಟಿ ತಗೊಳ್ಳುವಾಗ ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರು ಟ್ರಾನ್ಸ್ಪರೆಂಟ್ ಆಗಿದ್ರೆ ಒಳ್ಳೆಯದು. ಗುಡ್ ಫಾರ್ಚ್ಯೂನ್, ಸೊ ಏನು ಹೇಳಿ, ಲಕ್ ಅಂತ ಹೇಳ್ಬೋದು, ಗುಡ್ ಫಾರ್ಚ್ಯೂನ್ ಅಂತ ಹೇಳ್ಬೋದು. ಇಲ್ಲಿ ಸಹ ಸ್ಪಿರಿಟ್ ಇದೆ, ಇಲ್ಲೂ ಸಹ ಎರಡು ಬರ್ಡ್ ಇದೆ, ಇಲ್ಲಿ ಈಗಲ್ ಇದೆ, ಇಲ್ಲಿ ಹಾರ್ಸ್ ಇದೆ, ಇಲ್ಲಿ ಸ್ವ್ಯಾನ್ ಇದೆ, ಮತ್ತೆ ಈಗಲ್ ಇದೆ. So owl, I love owl and eagle, cat. So almost ಎಲ್ಲ ಸ್ಪಿರಿಟ್ಸು ಒಂದು ರೀತಿ ನಿಮಗೆ ಹೆಲ್ಪ್ ಮಾಡತ್ತೆ ಬರುವಂಥ ದಿನಗಳಲ್ಲಿ. ಮೇ ಬಿ ನೀವು ಅನಿಮಲ್ ಲವರ್ಸ್ ಅಂತ ಅನ್ಸತ್ತೆ, ಮೇ ಬಿ ನಿಮ್ಮ ಮನೇಲಿ ಪೆಟ್ಸ್ ಹಾಕಿರಬಹುದು, ನೀವು ಅದಕ್ಕೆ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. That animal spirit also giving blessing to you ಅಂತ ಹೇಳಬಹುದು. ಆ ಒಂದು ಸ್ಪಿರಿಟ್ ಸಹ ಹ್ಯಾಪಿ ಆಗಿದೆ. Not only ಸಾಕಿರೋದು, ಮೇ ಬಿ ನೀವು ಹೊರಗಡೆ ಎಲ್ಲೋ ಊಟ ಹಾಕಿರ್ತೀರಾ, ಅದು ಬೇರೆ ಬರ್ಡ್ಸ್ ಬಂದು ತಿನ್ನತ್ತೆ, ಅಥವಾ ಬೇರೆ ನಾಯಿ, ಸ್ಟ್ರೀಟ್ ಡಾಗ್ಸ್ ಅದನ್ನ ಬಂದು ತಿನ್ನತ್ತೆ, ಅಥವಾ ಹಸುಗಳಿಗೆ ನೀವೇನೋ ದಾನ ಕೊಟ್ಟಿರಬಹುದು, ಅಥವಾ ಬೇರೆ ಪ್ರಾಣಿಗಳಿಗೆ ನೀವು ಊಟ ಕೊಟ್ಟಿರಬಹುದು. They all blessed you. ಆ ಒಂದು ಪಾಸಿಟಿವ್ ಕರ್ಮನ you are taking forward ಅಂತ ಹೇಳಬಹುದು. ಆದಷ್ಟು ನಿಮ್ಮ ಲೈಫಲ್ಲಿ ಲೇಜಿತನನ ಬಿಡಿ. ಅಕಸ್ಮಾತ್ ನೀವೇನಾದ್ರು ಓವರ್ ವೆಯ್ಟ್ ಇದ್ದರೆ ಡಯಟ್ನ ಫಾಲೋ ಮಾಡಿ. ಆಲ್ರೆಡಿ ಡಯಟ್ ರಿಲೇಟೆಡ್ ಯಾವುದೋ ಒಂದು ವರ್ಕಲ್ಲಿ ನೀವು ಇನ್ವಾಲ್ವ್ ಆಗಿದ್ದೀರಾ, ಮೇ ಬಿ ನೀವೇ ಡಯಟ್ ಮಾಡ್ತಿರಬಹುದು ಅಥವಾ ಡಯಟ್ ಫುಡ್ನ ತಿಂತಿರಬಹುದು ಅಥವಾ ಬೇರೆಯವರಿಗೆ ನೀವು ಅಡ್ವೈಸ್ ಮಾಡ್ತಿರ್ಬೋದು, ಇಲ್ಲ ನೀನು ಸಣ್ಣ ಆಗಬೇಕು, ಇಲ್ಲ ನೀನು ದಪ್ಪ ಆಗಬೇಕು, ಈ ರೀತಿಯಾಗಿ. ಆ್ಯಂಡ್ ಡೆಫಿನೆಟ್ಲಿ <laughs> ನೀವೊಂಥರ ಬ್ಯುಸಿ ಪರ್ಸನ್ಸ್ ಅಂತ ಹೇಳ್ಬೋದು. ಪೈಲ್ ನಂಬರ್ 2 ಸದಾಕಾಲ ಆಕ್ಟಿವ್ ಆಗಿರುವಂಥವ್ರು ನೀವು. Please take care of yourself ಅಂತಾನೂ ಹೇಳ್ತೀನಿ. ಬ್ಯಾಲೆನ್ಸ್ your 7 ಚಕ್ರ ಅಂತ ಹೇಳ್ತೀನಿ. ಆ್ಯಂಡ್ ಶಿವನ ಜಪ ಮಾಡುವಂಥದ್ದು ನಿಮ್ಗೆ ಇಷ್ಟ ಅಂತ ಅನ್ಸುತ್ತೆ. ಸೊ ಇದು ಪೈಲ್ ನಂಬರ್ 2 ಗುರು ಸಾಯಿಬಾಬಾ ಅವರಿಂದ ನಿಮಗೆ ಬಂದಿರುವಂಥ ಸಂದೇಶ ಆಗಿತ್ತು. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.